ಸರ್ಕಾರಿ ಶಾಲಾ ಆವರಣವನ್ನು ಒತ್ತುವರಿ ಮಾಡಿ ಅಕ್ರಮವಾಗಿ ಕಟ್ಟಡ ಕಾಮಗಾರಿ ಆರಂಭಿಸಿದ ಪಿಡಿಓ ವಿರುದ್ಧ ಬಿಇಓ ಗರಂ ಆಗಿದ್ದಾರೆ. ಕಾಮಗಾರಿ ಆರಂಭಿಸಿದ ಪಿಡಿಓ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಹುಣಸೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವಪ್ಪ ರವರು ಇಒಗೆ ಪತ್ರ ಬರೆದಿದ್ದಾರೆ. ಅಲ್ಲದೆ ಶಾಲಾ ಮುಖ್ಯೋಪಾಧ್ಯಾಯರಿಗೂ ಸಹ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಲ್ಲೇನಹಳ್ಳಿಯಲ್ಲಿ ಅನಧಿಕೃತವಾಗಿ I T D P ಡಿಪಾರ್ಟ್ಮೆಂಟ್ನ ಒಂದು ಸಮುದಾಯ ಭವನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದು ಸರ್ಕಾರಿ ಜಾಗದ ಇಪ್ಪತ್ತು ಇಪ್ಪತ್ತು ಅಡಿ ಜಾಗದ ಅಕ್ರ ಅತಿಕ್ರಮ ಪ್ರವೇಶ ಆಕ್ರಮಣ ಮಾಡ್ಕೊಂಡಿದ್ದಾರೆ. ಇದು ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಸ್ಥಳಕ್ಕೆ ಪರಿಶೀಲನೆ ಮಾಡಿ ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಮತ್ತು ಪಿ ಡಿ ಒ ಅವರಿಗೆ ಸ್ಟಾಪ್ ಮಾಡಲಿಕ್ಕೆ ಹೇಳಿದ್ದೀನಿ. ನಮ್ಮ ಜಾಗದ ಬಿಟ್ಟು ಇನ್ನು ಉಳಿದ ಜಾಗ ಏನು ಜಾಗ ಇದೆ ಅದರಲ್ಲಿ ಸಮುದಾಯ ಭವನ ಕಟ್ಕೊಳ್ಬೇಕು ಅಂತೇಳಿ ನಿರ್ದೇಶನ ಕೊಟ್ಟಿದ್ವಿ. ತಪ್ಪು ಮಾಡಿರ್ತಕ್ಕಂಥದ್ದು ಪಿ ಡಿ ಒ ಮತ್ತು ಕಾಂಟ್ರಾಕ್ಟ್ರು ಮತ್ತು ಆ ಶಾಲೆ ಮುಖ್ಯೋಪಾಧ್ಯಾಯರಿಗೆ ಆಗಲೇ ನೋಟಿಸ್ ಕೊಡಲಿಕ್ಕೆ ಸಿದ್ಧ ಮಾಡಿದ್ದೀನಿ ಮತ್ತು ಪಿ ಡಿ ಒ ಮೇಲೆ ಇವತ್ತು ಕ್ರಮ ತಗೊಳ್ಬೇಕು ಅಂತೇಳಿ ತಾಲೂಕು ಪಂಚಾಯತ್ ಇ ಅವರಿಗೆ ನಾನು ವರದಿ ಮಾಡ್ತೇನೆ. I T D P ಅಧಿಕಾರಿಯವರಿಗೆ ಮತ್ತು ಇತರೆ ಸಂಬಂಧಪಟ್ಟ ಸಂಬಂಧಪಟ್ಟ ಯಾರು ಮಾತು ಮಾಹಿತಿ ಕೇಳ್ತಕ್ಕಂಥವ್ರಿಗೆ ಈ ಮುಖಾಂತರ ಹೇಳೋದು ಇಷ್ಟೇ, ಅಲ್ಲಿ ಸರ್ಕಾರಿ ಜಾಗದ ನಮ್ಮ ಏರಿಯಾ ಅಥಾರಿಟಿಯ ಆದೇಶ ಇಲ್ಲದೇ ಯಾವುದೇ ಕಾರಣಕ್ಕೂ ಬೇರೆ ಡಿಪಾರ್ಟ್ಮೆಂಟ್ ಕಟ್ಟಲಿಕ್ಕೆ ಅವಕಾಶಗಳಿರಲ್ಲ. ಸದ್ಯಕ್ಕಿರುವಂಥ ಆದೇಶದ ಪ್ರಕಾರ ಅಂಗನವಾಡಿ ಕಟ್ಟಡಗಳನ್ನು ಹೊರತುಪಡಿಸಿ ಸರ್ಕಾರಿ ಜಾಗದಲ್ಲಿ ಅಥವಾ ಅದನ್ನು ಶಾಲಾ ವ್ಯಾಪ್ತಿಯಲ್ಲಿ ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ನ ಕಟ್ಟಡ ಕಟ್ಟಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಸಂಬಂಧಪಟ್ಟವ್ರು ತಪ್ಪು ಮಾಡಿರ್ತಕ್ಕಂಥವ್ರ ವಿರುದ್ಧ ಈಗ ನಾನು ಕ್ರಮ ತಗೊಳ್ಳಿಕ್ಕೆ ನಾನು ಈಗ ಇವತ್ತು ನಾನು ಇ ಅವರವರು ಪತ್ರ ಬರೀತೀನಿ.
ಸರ್, ಈಗ ನೋಟಿಸ್ನ ಯಾವಾಗ ಜಾರಿ ಮಾಡ್ತೀರಾ? ಅವ್ರ ಮೇಲೆ ಕ್ರಮ ಯಾವಾಗ ಆಗುತ್ತೆ?
ಇವತ್ತು ಇವತ್ತು ಈ ದಿನ ಈ ದಿನ ಇ ಅವ್ರಿಗೂ ಬರಿತೀನಿ ಮತ್ತು ಕಾರಣ ಕೇಳಿ ಇದ್ರ ಬಗ್ಗೆ ವಿವರಣೆ ಕೇಳೋಕ್ಕೆ ಹೆಚ್ಚು ಮುಖ್ಯ ಶಿಕ್ಷಕರಿಗೂ ಬರಿತೀನಿ.
ಇದ್ದಾರೆ ಅದು ಜಾಗ ನಮ್ಮದು ಅಂತ ಹೇಳ್ತಿದ್ದಾರೆ, ಏನು ಹೇಳ್ತೀರಿ ಅದ್ರ ಬಗ್ಗೆ?
ಇಲ್ಲ, ಜಾಗ ನಮ್ಮದೇ, ಇಪ್ಪತ್ತಿಪ್ಪತ್ತಡಿ ಜಾಗ ಸಹ ನಮ್ಮ ಕಾಂಪೌಂಡ್ ಒಡೆದು ಮುಂದಕ್ಕೆ ಬಂದಿರತಕ್ಕಂಥ ಜಾಗ, ಕಾಂಪೌಂಡ್ ಆಚೆ ಇರತಕ್ಕಂಥ ಜಾಗದ ಬಗ್ಗೆ ನಮ್ಮ ತಕರಾರಿಲ್ಲ. ಸಮುದಾಯ ಭವನ ಮುಂದೆ ಏನಾಗ್ತದೆ, ಇದು ಸಮಸ್ಯೆ ಆದಾಗ ನಮ್ಮ ಇಲಾಖೆ ತಪ್ಪಿತ್ತ ಏನು ಸರಿಯಾಗಿ ಮಾನಿಟರ್ ಮಾಡಿಲ್ಲ ಅಂತಕ್ಕಂಥದ್ದು ಬರ್ತದೆ. ಆ ಕಾರಣದಿಂದ ನಾನು ಲೀಗಲಾಗಿ ಏನಿದೆ ನಮ್ಮ ಏರ್ ಅಥಾರಿಟಿಯಿಂದ ಬಂದರೆ ನಾನು ನಾನು ಅವರು ಏನು ಏನು ಡೈರೆಕ್ಷನ್ ಕೊಡ್ತಾರೆ ಆ ರೀತಿ ಕ್ರಮ ವಹಿಸ್ತೀನಿ.
ಈಗ ಗಂಗಾಧರ್ ಅವರು I T D P ಇಲಾಖೆಯವರಿದಾಗಿ ಅವ್ರನ್ನ ಭೇಟಿ ಮಾಡಿ ಏನು ಪರಿಶೀಲನೆ ನಡೆಸಿದ್ರು ಸರ್?
ಅವ್ರನ್ನ ಭೇಟಿ ಮಾಡಿದ್ದೀನಿ, ಅವ್ರು ಬಂದಿದ್ದರು ನಮಗೆ.
ಏನು ಹೇಳಿದ್ದಾರೆ ಅವರು?
ಅವ್ರು ಏನು ಹೇಳಿದ್ರು ಅಂದರೆ ನಮ್ಮ ಸಿ ಒ ಸಿ ಒ ಸಾಹೇಬ್ರ ಚರ್ಚೆ ಆಗಿದೆ ಅಂತ ಹೇಳಿದ್ರು. ನಾನು ಏನು ಚರ್ಚೆ ವಿಷಯ ಸಂಬಂಧಪಟ್ಟಾಗಿ ಏನು ಆದೇಶ ಬರ್ತದೆ, ಏನು ಜ್ಞಾಪನ ಕೊಡ್ತಾರೆ, ಜ್ಞಾಪನದಂತೆ ನಾನು ಕ್ರಮ ವಹಿಸ್ತೀನಿ ಅಂತೇಳಿ.
ಈಗ ತಪ್ಪುಗಳು ನಡೆದಿದೆ, ಅದು ಒಂದೇ ದಿನದಲ್ಲಿ ಕೆಲಸ ಮಾಡುವಂಥದ್ದಲ್ಲ ಅದು ನಡೆದಿರೋದು. ಈ ಕೆಲಸ ಯಾವಾಗಲಿಂದ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ?
ಯಾವಾಗ ಅಂತಂದರೆ ರಜದ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು. ಶಾಲೆಗಳಲ್ಲಿ ಶಾಲೆ ಶುರುವಾಗಿರ್ತಕ್ಕಂಥದ್ದು ಇಪ್ಪತ್ತೊಂಬತ್ತರಿಂದ. ಆ ಇಪ್ಪತ್ತೊಂಬತ್ತು ಗೊತ್ತಾದ್ದು ಯಾವಾಗ ಅಂದರೆ ರಜೆ ಕ್ಲೀನಿಂಗ್ ಮಾಡೋಕ್ಕೆ ಹೋದಾಗ ಅಲ್ಲಿ ಮಾಡಿರ್ತಕ್ಕಂಥ ಹೆಡ್ ಮಾಸ್ಟರ್ ಗೊತ್ತಾದ್ದು ಲೇಟಾಗಿ, ಯಾಕಂದರೆ ಶಾಲೆಗಳಿಗೆ ರಜೆ ನೀಡಲಾಗಿತ್ತು ಮತ್ತು ಸಮೀಕ್ಷಾ ಕಾರ್ಯದಲ್ಲಿ ಇರೋರೆಲ್ಲ ಒಳ ಮೀಸಲಾತಿ ಸಂಬಂಧಪಟ್ಟ ಸಮೀಕ್ಷಾ ಕಾರ್ಯದಲ್ಲಿ ಆವಾಗ ಭೇಟಿ ಕೊಟ್ಟಾಗ ಇವರು ಕಟ್ ಕಟ್ತಿರೋದು ಕಂಡು ಬಂದಿರ್ತಕ್ಕಂಥದ್ದು. ನನ್ನ ಗಮನಕ್ಕೆ ಬಂದಾಗ ನಾನು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಸದ್ಯಕ್ಕೆ ನಮ್ಮ ಸರ್ಕಾರಿ ಜಾ ಶಾಲೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಕ್ಕೆ ಸ್ಟಾಪ್ ಮಾಡಲಿಕ್ಕೆ ಹೇಳಿದೆ.